ಅಂಬೇಡ್ಕರ್ ನಗರ, ಸಾಲಿಗ್ರಾಮ ರಸ್ತೆ, ಬೇರ್ಯ ಗ್ರಾಮ, ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು. ಊರಿನ ಮುಂಭಾಗದಲ್ಲಿ ಹಾಕಿರುವುದು. ಬೇರ್ಯ ಟು ಸಾಲಿಗ್ರಾಮ ಮುಖ್ಯ ರಸ್ತೆ, ರಾಷ್ಟ್ರೀಯ ಹೆದ್ದಾರಿ ರಸ್ತೆ, ನಿವೇಶನದ ಗೋಡೆಗೆ ಅಳವಡಿಸಿರುವುದು. ಬ್ಯಾನರ್ ತೆರವುಗೊಳಿಸು ಸಾಮಾಜಿಕ ಕಾರ್ಯಕರ್ತ ಅಪ್ಪ ಮಗ ಬ್ಯಾನರನ್ನು ತೆರವುಗೊಳಿಸುತ್ತಿರುವುದು ನೋಡಿ. ಮಾನ್ಯ ಸಾಹೇಬರು ನೋಡಬೇಕು ಹಾಗೂ ಇವರಿಗೆ ಸರಿಯಾದ ತಿಳುವಳಿಕೆಯನ್ನು ಹೇಳಬೇಕು ಇಂತಿ ಸಾಮಾಜಿಕ ಕಾರ್ಯಕರ್ತ ಕೃಷ್ಣ ಡಿನವರು ಒತ್ತಾಯಿಸುತ್ತಿದ್ದಾರೆ. ನೋಡಿ, ಬ್ಯಾನರನ್ನು ಹೇಗೆ ಬಿಚ್ಚುತ್ತಿದ್ದಾರೆ. ಬಿಚ್ಚಿಕೊಂಡು ರಸ್ತೆಗೆ ತೆಗೆದುಕೊಂಡು ಹೋಗಿ ಒಂದು ಮುಳ್ಳಿನ ಗಿಡದ ಮೇಲೆ ಹಾಕಲು ಯತ್ನಿಸುತ್ತಿದ್ದಾರೆ. ನೋಡಿ ಹೇಗೆ ಹೋಗ್ತಾ ಇದ್ದಾರೆ ನೋಡಿ. ನೋಡಿ, ಅಪ್ಪ, ಮಗ ಮತ್ತು ಮೊಮ್ಮಗ ಇವರು ಮೂರೇ ಜನ ತೆಗೆದುಕೊಂಡು ಬ್ಯಾನರನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಮಹಾನ ನಾಯಕನ ಬ್ಯಾನರನ್ನು ಇದು ನಮ್ಮದು ಜಾಗವೆಂದು
ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಈರಯ್ಯ ಮತ್ತು ಅವನ ಮಗ ರಾಜ ಮತ್ತು ಅವನ ಮೊಮ್ಮಗ ತಂದಿ ಬಿಚ್ಚಿ ತಿಪ್ಪೆಗುಂಡಿಗೆ ಎಸೆದಿದ್ದಾರೆ.
ಮುಳ್ಳಿನ ಬೇಲಿಯ ಮೇಲೆ ಬಿಸಾಡಿರುವುದು.
ಹಂಗಾರೆ ಇದು ಅಂಬೇಡ್ಕರ್ ಬಗ್ಗೆ ಅವಮಾನ ಮಾಡ್ದಂಗಲ್ವಾ? ನೋಡಿ ಎಲ್ಲಿ ತಂದು ಎಲ್ಲ ಹಾಕಿದ್ದಾರೆ ನೋಡಿ. ನೋಡಿ, ನಮ್ಮ ಜಾಗದಲ್ಲಿ ಐತೆ ಆ ಬ್ಯಾನರು ಅಂದ್ಬಿಟ್ಟು ಅಂಬೇಡ್ಕರ್ನ ತಗೊಬಂದು ತಿಪ್ಪೆಗುಂಡಿಗೆ ಎಸ್ತಾರೆ. ನೋಡಿ ನೋಡಿ ಸದಸ್ಯರೇ, ನೋಡಿ ಯುವಕರೇ, ನೋಡಿ ಅಂಬೇಡ್ಕರ್ ಭಾವಚಿತ್ರವನ್ನು ತಂದು ಒಬ್ಬ ಎಸ್ತಿದ್ದಾರೆ ನೋಡಿ.
ಸಾಲಿಗ್ರಾಮ ರಸ್ತೆ, ಬೇರ್ಯ.
ಹಂಗಿಟ್ಕೊ.
ಅಕ್ರಮವಾಗಿ ಕಾಮಗಾರಿಕೆ ಮಾಡುತ್ತಿರುವನ್ನು ತಡೆಯುತ್ತಿರುವುದು ಸಾಮಾಜಿಕ ಕಾರ್ಯಕರ್ತ ಕೃಷ್ಣ ಡಿನವರು. ಅಕ್ರಮವಾಗಿ ಕೆಲಸ ಮಾಡುತ್ತಿರುವ ಜೆಸಿಬಿಯನ್ನು ತಡೆದು ಓಡಿಸಲು ಯತ್ನಿಸುತ್ತಿರುವುದು ನೋಡಿ. ಮಾನ್ಯ ಸಾಹೇಬರು ನೋಡಬೇಕು. ನೋಡಿ ನಿಮಗೆ ಹೇಗೆ ರೀತಿ ಮಾಡಬೇಕು ಎನ್ನುವುದು.
ಸರ್ಕಾರಿ ಜಾಗ ತೆಗಿಯಕ್ಕೆ ಯಾರೋ ಹೇಳಿದ್ರೆ ನಿಂಗೆ ಯಾರೋ ಪರ್ಮಿಷನ್ ಕೊಟ್ಟರು?
ಜೆ ಸಿ ಬಿಯನ್ನು ಕೆಲಸವನ್ನು ಬಿಟ್ಟು ಹೊರಗಡೆ ಹೋಗುತ್ತಾನೆ.
ಕೊಟ್ಟ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಗಾಡಿ ಮೇಲೆ. ನಿಲ್ಸೋದಕ್ಕೂ.
ನೋಡಿ, ಅಕ್ರಮವಾಗಿ ಕಾಮಗಾರಿಕೆ, ಪಿ ಡಿ ಒನವರು ಅಕ್ರಮ ಕಾಮಗಾರಿಕೆಯನ್ನು ನೋಡುತ್ತಿರುವುದು. ಪಿ ಡಿ ಒನವರು ಅಕ್ರಮ ಕಾಮಗಾರಿಕೆಯನ್ನು ನೋಡುತ್ತಿರುವುದು. ಹೇಗೆ ಕಟ್ಟಡ ಮಾಡುತ್ತಿದ್ದಾರೆ ಎಂದು ನೋಡುತ್ತಿದ್ದಾರೆ.
ಅದೇ ಪರ್ಮಿಷನ್ ಕೊಟ್ಟರೆ ಕೊಡಿ ಮೇಡಮ್.
ಮಾಡ್ಲಿ ಬಿಡ್ಲೆ.
ಅರ್ಜಿ ಕೊಟ್ಟವ್ರೆ,
ಅದೇನಾದಾಗ
ಹೈಕೋರ್ಟ್ ಹಾಕ್ತಿಲ್ಲ, ಬೋಲ ಹೈಕೋರ್ಟ್ ಹಾಕೋಲ್ಲ.
ಮೇಡಮ್, ಇಲ್ಲಿ ನಮಗೂ ನೋಡಿ ಮೇಡಮ್, ಇಲ್ಲಿ ಒಂದು ಬಾತ್ರೂಮ್ ಇಲ್ಲ, ಸ್ನಾನ ಮಾಡಿ.
ಆಮೇಲೆ ಪ್ರತಿಯೊಂದು ವಿಡಿಯೋ ಹೇಳ್ತೀನಿ ಕೇಳಿ ಮೇಡಮ್, ಏನಾಗಿದೆ ಅಂತಂದ್ರೆ ಏನ್ ಮಾಡ್ತಾರೆ ಗೊತ್ತಾ?
ಕಟ್ಟಾಕೊಂಡು. ಮೇಡಮ್, ಎಸ್ I ಹೇಳಿದ್ರೆ.